ಬೇರೆ ಶಾಲೆಗೆ ನಿಯೋಜನೆಗೊಂಡಿರುವ ಶಿಕ್ಷಕರನ್ನ ಮತ್ತೆ ತಮ್ಮ ಶಾಲೆಯಲ್ಲಿ ಉಳಿಸಿಕೊಳ್ಳಬೇಕು ಎಂದು ಒತ್ತಾಯಿಸಿ ಬಂಟ್ವಾಳದ ದೇವಸ್ಯಮುಡೂರು ಹಿರಿಯ ಪ್ರಾಥಮಿಕ ಶಾಲೆಯ ಪೋಷಕರು ವಿದ್ಯಾರ್ಥಿಗಳು ಮಂಗಳವಾರ ಬಂಟ್ವಾಳ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿಯ ಮುಂಭಾಗ ಸೇರಿ ಅಧಿಕಾರಿಗಳಿಗೆ ಮನವಿಯನ್ನ ಮಾಡಿದ್ರು. ಈ ಸಂದರ್ಭ ಮಾತನಾಡಿದ ಎಸ್ಡಿಎಂಸಿ ಅಧ್ಯಕ್ಷ ವಸಂತ ಮುದಿಮಾರ್, ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಕಳೆದೆರಡು ವರ್ಷಗಳಿಂದ ಜಾಸ್ತಿಯಾಗಿದೆ, ಆದರೆ ಅದಕ್ಕೆ ಪೂರಕವಾಗಿ ಶಿಕ್ಷಕರಿಲ್ಲ. ತೊಂಬತ್ತ ನಾಲ್ಕು ಮಕ್ಕಳಿರುವ ಶಾಲೆಯಲ್ಲಿ ಸರ್ಕಾರ ನಿಯೋಜಿಸಿದ ಮೂವರು ಶಿಕ್ಷಕರಲ್ಲಿ ಒಬ್ಬರನ್ನ ಬೇರೆ ಶಾಲೆಗೆ ಕರ್ತವ್ಯಕ್ಕೆ ನಿಯೋಜಿಸಲಾಗಿದೆ. ಇದರಿಂದ ಶಾಲೆಯ ಚಟುವಟಿಕೆಗಳಿಗೆ ತೊಂದರೆಯಾಗುತ್ತಿದೆ. ಪಾಠ ಮಾಡಲು ಶಿಕ್ಷಕರ ಕೊರತೆ ಇರುವ ಹಿನ್ನೆಲೆಯಲ್ಲಿ ಮಕ್ಕಳನ್ನ ಪೋಷಕರು ಕಚೇರಿಯ ಮುಂಭಾಗ ಕರೆದುಕೊಂಡು ಬಂದಿದ್ದಾರೆ ಅಂತ ಹೇಳಿದರು. ಎಸ್ಡಿಎಂಸಿ ಸಮನ್ವಯ ಕೇಂದ್ರ ವೇದಿಕೆಯ ರಾಜ್ಯ ಸಂಚಾಲಕ ಮೊಯ್ದೀನ್ ಕುಟ್ಟಿ ಸಂದರ್ಭೋಚಿತವಾಗಿ ಮಾತನಾಡಿದರು. ಹಿರಿಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷ ಯಶವಂತ್, ಎಸ್ಡಿಎಂಸಿ ಉಪಾಧ್ಯಕ್ಷೆ ಪ್ರಮೀಳಾ, ಸದಸ್ಯರು ಉಪಸ್ಥಿತರಿದ್ದರು. ಪ್ರಭಾರ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಾಲತಿ ಅವರು ಮನವಿಯನ್ನ ಸ್ವೀಕರಿಸಿ ಸಮಸ್ಯೆಯನ್ನ ಬಗೆಹರಿಸುವುದಾಗಿ ಭರವಸೆಯನ್ನ ನೀಡಿದರು.
ನಾವೇ ಅದನ್ನೇ ಹೇಳಿದೆವು, ನೀವು ಹೇಳಬೇಕಾಗಿಲ್ಲ, ನಾವೇ ಹೇಳಿದೆವಲ್ಲ ಅದನ್ನ. ಸಾಲ್ವ್ ಆಗದಿದ್ರೆ ಬನ್ನಿ ಅಂತ ನಾವೇ ಹೇಳಿದೆವಲ್ಲ, ನೀವಿನ್ನು ಹೇಳೋದೇ ಬೇಡ ಹಾಗಾದ್ರೆ, ಸರಿಯಾ? ನಗ್ನಗ್ತಾ ಸುಲಭದಲ್ಲಿ ಸಾಲ್ವ್ ಮಾಡುವ ಅಲ್ವಾ? ಅಲ್ವಾ?
ಭೂ ದಾಖಲೆ ಕೇಳುವಾಗ ಅದು ಸರ್ಕಾರ ಆರು ಎಕರೆ ಜಾಗ ಉಂಟಂತ ತೋರಿಸ್ತಾ ಇದೆ, ಅದರಲ್ಲಿ ಶಾಲೆ ಎಲ್ಲಿಂಟು ಅಂತ ಗೊತ್ತಿಲ್ಲ. ಆದರೆ ಯಾವುದಕ್ಕೆ ಎಷ್ಟು ಮನವಿ ಕೊಟ್ಟರು ಅದಕ್ಕೆ ರೆಸ್ಪಾನ್ಸ್ ಇಲ್ಲ. ಯಾಕೆ ರೆಸ್ಪಾನ್ಸ್ ಕೊಡ್ತಿದ್ದ ಕೊಡಲಿಲ್ಲ ಅಂತ ಗೊತ್ತಿಲ್ಲ ಇನ್ನೂ ಸಹ. ಇವರು ಹೇಳ್ತಾರೆ ತಹಸೀಲ್ದಾರ್ಗೆ ಕೊಟ್ಟಿದ್ದೇನೆ ಅಂತ, ಆದರೆ ಇಷ್ಟರವರೆಗೆ ಗಡಿಗುರುತು ಮಾಡಲಿಲ್ಲ, ಯಾವುದು ಮಾಡಲಿಲ್ಲ. ಮತ್ತೊಂದು ಶಾಲೆ ಬಿರುಕು ಬಿಟ್ಟಿದೆ. ಬಿರುಕು ಬಿಟ್ಟದ್ದು ಇವರು ಹೇಳ್ತಾ ಇದ್ದಾರೆ ಎರಡು ರೂಮು ಸ್ಯಾಂಕ್ಷನ್ ಆಗಿದೆ ಅಂತ, ಆದರೆ ಸ್ಯಾಂಕ್ಷನ್ ಇಷ್ಟರವರೆಗೆ ಆಗಲಿಲ್ಲ. ಮೊನ್ನೆ ಇವರು ಬಂದಿದ್ದರು, ಇಂಜಿನಿಯರ್ ಬಂದಿದ್ದರು, ಅವರು ಮೇಲ್ಛಾವಣಿ ರಿಪೇರಿ ಮಾಡಬೇಕಂತ ಆದೇಶ ಬಂದಿದೆ, ಎರಡು ಸಹ ಎರಡು ಲಕ್ಷ ಇಟ್ಟಿದ್ದಾರೆ ಅಂತ. ಅದರಲ್ಲಿ ಗೋಡೆ ಎಲ್ಲ ಬಿರುಕು ಬಿಟ್ಟಿದೆ. ಬಿರುಕು ಎಲ್ಲಾದರೂ ಮೇಲ್ಛಾವಣಿ ತೆಗೆದಾಗ ಕೆಳಗೆ ಬಿದ್ದರೆ ಮತ್ತೆ ಶಾಲೆ ಇಲ್ಲ, ಹಾಗೆ ಆಗ್ತದೆ.
ಪಾಠಕ್ಕಿಂತಲೂ ಮಕ್ಕಳ ಸುರಕ್ಷತೆ ಇಲ್ಲ ಎನ್ನುವುದೇ ನನ್ನ ಇದು ಪ್ರಮುಖವಾದ ಇದು. ಸುರಕ್ಷತೆ ಇಲ್ಲ ಮಕ್ಕಳಿಗೆ. ಯಾಕೆಂತ ಹೇಳಿದರೆ ಒಂದು ಒಂದರಿಂದ ಏಳನೇವರೆಗೆ ತರಗತಿ, ಅದರ ನಂತರ L K G U K G ತರಗತಿಗಳು ಇದೆಲ್ಲ ಇದ್ದು ಅದರಲ್ಲಿ ಶಿಕ್ಷಕರೇ ಇಲ್ಲ ಅಂತ ಆದಮೇಲೆ ಅಲ್ಲಿ ಸುರಕ್ಷತೆ ಖಂಡಿತ ಇಲ್ಲ. ಯಾಕೆಂದರೆ ಒಂದು ಶಿಕ್ಷಕಿಗೆ ಮಧ್ಯಾಹ್ನದವರೆಗೆ ಅಕ್ಷರ ದಾಸೋಹದ ಲೆಕ್ಕಗಳೇ ಕೊಡಲಿಕ್ಕಿದೆ ಸರ್ಕಾರಕ್ಕೆ. ಒಂದು ಶಿಕ್ಷಕಿ ಮಧ್ಯಾಹ್ನದವರೆಗೆ ಮಕ್ಕಳನ್ನು ನೋಡಲಿಕ್ಕೆ ಆಗೋದೇ ಇಲ್ಲ. ಹಾಗಿರುವಾಗ ಎರಡು ಶಿಕ್ಷಕರು ಇಟ್ಟುಕೊಂಡು ಸಂಜೆವರೆಗೆ ಮಕ್ಕಳನ್ನು ನೋಡುವುದು ಅಂತ ಹೇಳಿದರೆ ತುಂಬ ಕಷ್ಟ. ಇವರು ನ್ಯಾಯ ಇದೆ ಇವರ ವಿಷಯದಲ್ಲಿ. ಯಾಕೆಂತ ಹೇಳಿದರೆ ಇವರಿಗೆ ಕೂಡಲೇ ಶಿಕ್ಷಕರ ವ್ಯವಸ್ಥೆ ಮಾಡಬೇಕು. ಈಗ ಈಗಾಗಲೇ ಬಿ ಒ ಕೊಡ್ತೇನೆ ಅಂತ ಹೇಳಿದ್ದಾರೆ. ಅದಲ್ಲದೆ ಒಂದು ಶಿಕ್ಷಕಿಯನ್ನು ಹತ್ತಿರದ ಹತ್ತಿರ ಶಾಲೆಗೆ ನಿಯೋಜನೆ ಮಾಡಿದ್ದಾರೆ. ಅದು ಕೂಡ ಶಿಕ್ಷಕರು ಇಲ್ಲ ಅಂತ ಗೊತ್ತಿರುವಾಗಲೇ ಹತ್ತಿರದ ಶಾಲೆಗೆ, ಹತ್ತಿರದ ಶಾಲೆ ಕೂಡ ಶಾಲೆಯೇ, ಆದರೆ ಇರುವ ಶಾಲೆಯಲ್ಲಿ ಇರುವ ತೊಂದರೆ ಮಾಡಿಕೊಂಡು ಇನ್ನೊಂದು ಶಾಲೆಗೆ ಇದು ಮಾಡುವಂಥದ್ದು ತುಂಬ ತಪ್ಪು. ಆದ ಕಾರಣ ಅಲ್ಲಿಯ ಯಾರು ಸಿ ಆರ್ ಪಿಗಳು ಯಾರು ಇರ್ತಾರೆ ಅವರನ್ನು ಆದರೂ ಅಲ್ಲಿಗೆ ಹತ್ರ ಕೆಲವು ಸಮಯದಲ್ಲಿ ಒಂದು ಮಧ್ಯಾಹ್ನದವರೆಗೆ ಆದರೂ ಪಾಠ ಮಾಡುವ ವ್ಯವಸ್ಥೆಯನ್ನು ಮಾಡಬೇಕು. ಇವರು ಈಗಾಗಲೇ ಬಿ ಒಗಳು ಹೇಳಿದ್ದಾರೆ, ಏನಂತ ಹೇಳಿದರೆ ಭರವಸೆ ಕೊಟ್ಟಿದ್ದಾರೆ, ಯಾರು ನಿಯೋಜನೆಯಲ್ಲಿದ್ದಾರೆ ಅವರನ್ನು ಶಾಲೆಗೆ ಪುನಃ ಕರೆಸ್ತೇನೆ ಅಂತ ಹೇಳಿದ್ದಾರೆ. ಅದೇ ರೀತಿ ಇವರು ಹೇಳಿದ್ದಾರೆ ಈಗ ಈಗಾಗಲೇ ಅತಿಥಿ ಶಿಕ್ಷಕರನ್ನು ಕೂಡ ಕೊಡಬೇಕು ಅಂತ ಹೇಳಿ ಅದರ ಬಗ್ಗೆ ಕೂಡ ಅವರು ನೋಡ್ತೇನೆ ಲೆಕ್ಕ. ಯಾಕೆಂದರೆ ಆಲ್ರೆಡಿ ಅತಿಥಿ ಶಿಕ್ಷಕ.